ಚಿಕ್ಕಬಳ್ಳಾಪುರ ನಗರದ ಇಪ್ಪತ್ತನೇ ವಾರ್ಡಿನ ದರ್ಗಾ ಮೊಹಲ್ಲಾ ನಿವಾಸಿಗಳಿಗೆ ಸಂಭ್ರಮದ ದಿನ. ಕಾರಣ, ಈವರೆಗೂ ಶುದ್ಧ ನೀರಿಗಾಗಿ ಪರದಾಡುತ್ತಿದ್ದ ಇಲ್ಲಿನ ನಿವಾಸಿಗಳಿಗೆ ಇಂದು ಶುದ್ಧ ನೀರಿನ ಘಟಕ ಉದ್ಘಾಟಿಸಲಾಗಿದೆ. ವಾರ್ಡಿನ ಸದಸ್ಯ ನರಸಿಂಹಮೂರ್ತಿಯವರು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಶುದ್ಧ ನೀರಿನ ಘಟಕವನ್ನು ಸ್ಥಾಪಿಸಿದ್ದು, ಇದರಲ್ಲಿ ಎಂಟು ಲಕ್ಷ ರೂಪಾಯಿ ವಿಧಾನ ಪರಿಷತ್ ಸದಸ್ಯ ನಜೀರ್ ಅಹಮದ್ ಅವರ ಅನುದಾನವಾದರೆ, ಉಳಿದ ಎಂಟು ಲಕ್ಷ ರೂಪಾಯಿ ನಗರಸಭಾ ಸದಸ್ಯರೇ ಹಾಕಿ ಶುದ್ಧ ನೀರಿನ ಘಟಕ ಚಾಲನೆ ಮಾಡಿದ್ದಾರೆ. ಖಾಸಗಿ ಕಾರ್ಯಕ್ರಮಕ್ಕಾಗಿ ಇಂದು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿದ್ದ ವಿಧಾನ ಪರಿಷತ್ ಸದಸ್ಯ ನಜೀರ್ ಅಹ್ಮದ್ ಮತ್ತು ಸಚಿವ ಜಮೀರ್ ಅಹ್ಮದ್ ಅವರು ಇಂದು ಇಪ್ಪತ್ತನೇ ವಾರ್ಡಿನ ದರ್ಗಾ ಮೊಹಲ್ಲಾ ವ್ಯಾಪ್ತಿಯ ಶುದ್ಧ ನೀರಿನ ಘಟಕಕ್ಕೆ ಚಾಲನೆ ನೀಡಿದ್ದು, ಈ ಪ್ರದೇಶದ ನಾಗರಿಕರಿಗೆ ಇನ್ನು ಮುಂದೆ ಕೇವಲ ಐದು ರೂಪಾಯಿಗೆ ಒಂದು ಕ್ಯಾನ್ ಶುದ್ಧ ನೀರು ಲಭ್ಯವಾಗಲಿದೆ. ನಗರದ ದೂರದ ಪ್ರದೇಶದಿಂದ ನೀರು ತರಲು ಪರದಾಡುತ್ತಿದ್ದ ಜನರಿಗೆ ಇದೀಗ ಸ್ಥಳೀಯವಾಗಿಯೇ ಶುದ್ಧ ನೀರು ದೊರೆಯುತ್ತಿರುವುದು ವಿಶೇಷವಾಗಿದೆ. ದರ್ಗಾ ಮೊಹಲ್ಲಾ ಪ್ರದೇಶ ಅಲ್ಪಸಂಖ್ಯಾತರೇ ಹೆಚ್ಚಾಗಿರುವ ಪ್ರದೇಶವಾಗಿದ್ದು, ಇಲ್ಲಿ ಯಾವುದೇ ಶುದ್ಧ ನೀರಿನ ಘಟಕ ಇರಲಿಲ್ಲ. ತಡವಾದರೂ ಈ ಜಾಗದಲ್ಲಿ ಶುದ್ಧ ನೀರಿನ ಘಟಕ ಆರಂಭಿಸಿರೋದು ಖುಷಿ ತಂದಿದೆ ಎಂದು ನಗರಸಭೆ ಸದಸ್ಯ ನರಸಿಂಹಮೂರ್ತಿ ಹೇಳಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ನಜೀರ್ ಅಹ್ಮದ್ ಅವರಿಗೆ ಅಭಿನಂದನೆ ಸಲ್ಲಿಸಿದ ಅವರು, ಐದು ವರ್ಷಗಳ ನಿರಂತರ ಪ್ರಯತ್ನದ ಫಲವಾಗಿ ಶುದ್ಧ ನೀರಿನ ಘಟಕ ಸ್ಥಾಪನೆ ಮಾಡಲಾಗಿದೆ ಎಂದರು. ಕೇವಲ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ಲಭ್ಯವಾಗಲಿದ್ದು, ಪ್ರತಿ ಮನೆಗೆ ಉಚಿತವಾಗಿ ಕ್ಯಾನ್ ವಿತರಿಸಲಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಶುದ್ಧ ನೀರು ವಿತರಿಸಲಾಗುತ್ತದೆ. ಸರ್ಕಾರದಿಂದ ಮಂಜೂರಾದ ಏಕೈಕ ಶುದ್ಧ ನೀರಿನ ಘಟಕ ಇದಾಗಿದ್ದು, ನಾಗರಿಕರಿಗೆ ಶುದ್ಧ ನೀರು ಒದಗಿಸಿದ ತೃಪ್ತಿ ಇದೆ ಎಂದು ನರಸಿಂಹಮೂರ್ತಿ ತಿಳಿಸಿದ್ದಾರೆ.